ಕುರುವೃದ್ಧರೇ, ಈ ಅನ್ಯಾಯವನ್ನು ಖಂಡಿಸುವ ನೀವು ಇಚ್ಛೆ ನಿಮಗಿದ್ದರೆ ದುರ್ಯೋಧನ, ದುಶ್ಯಾಸನ ಮತ್ತು ಶಕುನಿ ಈ ಮೂವರುಗಳನ್ನು ಬಂಧನದಲ್ಲಿಟ್ಟು ಪಾಂಡುನಂದನರೊಡನೆ ಸಂಧಿ ಮಾಡಿಕೊಳ್ಳಿ.
ಕುಮಾರನಲ್ಲಿ ವಿದುರ, ಹೋಗಿ ಆ ಹತಭಾಗ್ಯನನ್ನು ಬರಮಾಡು.
ಯಾರು ನನ್ನನ್ನು ಕರೆಸಿದವರು?
ಬಾ ಕುಮಾರ, ನಾನೇ ನಿನ್ನನ್ನು ಕರೆಸಿದವಳು. ಏಕೆ ನನ್ನ ಮಾತುಗಳನ್ನು ಕೇಳುವ ಇಚ್ಛೆ ನಿನಗಿಲ್ಲವೇ? ಅಗಣ್ಯ ಹೃದೋಪಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆ. ಎದೆಯ ರಕ್ತವನ್ನು ಬಸಿದು ನಿನ್ನನ್ನು ಸಲಹಿರುವೆನು. ಕುಮಾರ, ನಿನ್ನ ಕಲ್ಯಾಣ ಒಂದೇ ಆ ದೇವರಲ್ಲಿ ನನ್ನ ಏಕಮಾತ್ರ ಭಿಕ್ಷೆ. ನನ್ನ ಮಾತನ್ನು ಕೇಳು. ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸಮಾನ ಭಾವದಿಂದ ರಾಜ್ಯವನ್ನಾಳು ಕಂದ.
ಪಾಂಡವರು, ಪಾಂಡವರು, ಪಾಂಡವರು! ಅಮ್ಮ, ನಿನ್ನ ಪುತ್ರನಾಗಿ ಜನಿಸಿ ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ? ಇಲ್ಲ, ಇಲ್ಲ ತಾಯಿ, ಜಗತ್ತೆಲ್ಲವೂ ಪ್ರತಿಭಟಿಸಿದರೂ ಸರಿ, ಈ ದುರ್ಯೋಧನನು ಧರ್ಮಚ್ಯುತನಾಗುವುದಿಲ್ಲ. ವಾಸುದೇವ, ಆ ನಿನ್ನ ಪಾಂಡವರು ರಾಜ್ಯವನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದರ ಅಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ವಾದನದಲ್ಲಿ, ವೀರರಥಿಕರ ಘೋಷದಲ್ಲಿ. ಇದು ನನ್ನ ಕಟ್ಟ ಕಡೆಯ ಸಂದೇಶ. ವಾಸುದೇವ, ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ.
ದುರ್ಯೋಧನ, ಓಹೋ,
ಕುಮಾರ, ಕುಮಾರ, ಸುಯೋಧನ, ಅಧರ್ಮ ಸೂರಿಯಿಂದ ಉನ್ಮತ್ತನಾದವನಿಗೆ ಧರ್ಮದ ಆಚರಣೆಗೆ ಸಮಯವೆಲ್ಲಿರುವುದು? ಹತಭಾಗ ಕುಮಾರ, ಹಸಿದ ಬೇಟೆಯ ನಾಯಿಯಂತೆ ಮೃತ್ಯುವೇ ನಿನ್ನ ಬೆನ್ನಟ್ಟಿ ಬರುತ್ತಿರುವಾಗ ಧರ್ಮದ ಆಚರಣೆಗೆ ನಿನಗೆ ಸಮಯವೆಲ್ಲಿರುವುದು? ಹತಭಾಗ್ಯ ಕುಮಾರ, ಇಷ್ಟೊಂದು ಅಸಹನೆ ಉಳ್ಳವನಾದ ನೀನು ಈ ಅಖಂಡ ಸಾಮ್ರಾಜ್ಯ ಶಾಸನದ ಭಾರವನ್ನು ಹೇಗೆ ನಡೆಸುವೆ? ನೀನು ನಾಶ ಹೊಂದುವೆ, ಜೊತೆಗೆ ಈ ಕುರುಕುಲವೆಲ್ಲವನ್ನು ನಾಶ ಮಾಡುವೆ. ನಿನ್ನ ವೃದ್ಧಾಂತ ಪಿತರು ಶೋಕ ಸಾಗರದಲ್ಲಿ ಮುಳುಗುವರು. ನಾನೊಬ್ಬಳೇ ಅನನ್ಯಗತಿಗಳಾಗಿ ನೀರವ ಮೌನವದಿಂದ ಕಟ್ಟಿದ ಈ ನನ್ನ ಹಾಳಾದ ಕಣ್ಣುಗಳಿಂದ ಈ ವಿಷಾದಮಯ ದೃಶ್ಯವನ್ನು ನೋಡುತ್ತಾ ಕುಳಿತುಕೊಳ್ಳಬೇಕಾಗುವುದು. ಹೇ ವಿಧಾತ, ಈ ಗಾಂಧಾರಿಯ ಲಲಾಟದಲ್ಲಿ ಎಂತಹ ಕರುಣಾಜನಕ ಕಥೆಯನ್ನು ಬರೆದಿರುವೆ ದೇವಾ.
ಪರಮಾತ್ಮ, ಪರಮಾತ್ಮ, ದುರಾತ್ಮರು ನಿಮ್ಮನ್ನು ಬಂಧಿಸಲು ತಂತ್ರ ಹೂಡುತ್ತಿರುವರು.
ಅಸಂಭವ. ನಾನು ದೂತನು, ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ.
ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿದೆ.
ವಾಸುದೇವ, ಈಗಲಾದರೂ ಲಜ್ಜಾಸ್ಪದವಾದ ಈ ನಿನ್ನ ತಾಟದ ಭಾವವನ್ನು ತ್ಯಜಿಸಿ ಸಜ್ಜನರಿಂದ ಪರಿತ್ಯಕ್ತನಾದ ದೇವರನ್ನೇ ಮರೆತ ಈ ಪಾಪದ ಹಾಳಾದ ರಾಜಸಭೆಯನ್ನು ತೊರೆದು ದಯಮಾಡಿ ಇಲ್ಲಿಂದ ಹೊರಟು ಹೋಗು ತಂದೆಯೇ, ಹೊರಟು ಹೋಗು.
ರಾಜಮಹೇಶಿ, ನಾನು ಒಬ್ಬ ಸಾಮಾನ್ಯ ದುರ್ಯೋಧನನಿಗೆ ಎದರಿ ಇಲ್ಲಿಂದ ಪಲಾಯನ ಮಾಡಲೆ? ಈ ಚಕ್ರದಲ್ಲಿ ಎಷ್ಟೊಂದು ಶಕ್ತಿ ಇರುವುದು ಎಂಬುದು ನಿನಗೆ ತಿಳಿದಿಲ್ಲ. ಇಂತಹ ಕೋಟ್ಯಾಂತರ ದುರ್ಯೋಧನರು ಬಂದರೂ ಮಣ್ಣಲ್ಲಿ ಹೊರಳಾಡುವರು. ಅಂತಹ ನಾನು ಒಬ್ಬ ಸಾಮಾನ್ಯ ದುರ್ಯೋಧನನಿಗೆ ಎದರಿ ಪಲಾಯನ ಮಾಡಲೆ?
ನಾನು ಭಯಕ್ಕಾಗಿ ಹೇಳುತ್ತಿಲ್ಲ ಪ್ರಭು. ದಾನವ ವಿಜಯ ಯದುಪತಿಗೆ ಶತ್ರುಗಳ ಭಯವೇ, ಜಗತ್ರಕ್ಷಕನಿಗೆ ಪರಪಕ್ಷದ ಪರಾಭವವೇ, ಗದಾ ಚಕ್ರಪಾಣಿಗೆ ವಿರೋಧಿಗಳ ಚಿಂತೆ. ನಾನು ಭಯಕ್ಕಾಗಿ ಹೇಳುತ್ತಿಲ್ಲ ಪ್ರಭು. ಈ ನನ್ನ ಸ್ವಾಮಿಯ ಅವಹೇಳನವನ್ನು ಆ ನನ್ನ ನೀಚ ಕುಲಾಂಧನಿಂದ ನಾನು ನೋಡಿ ಹೇಗೆ ಸಹಿಸಲಿ? ಭಕ್ತ ರಕ್ಷಕನು ನಿನ್ನ ಚರಣ ಕೊಂಡು ಬೇಡುವೆನು, ದಯಮಾಡಿ ಇಲ್ಲಿಂದ ಪಲಾಯನ ಮಾಡು ತಂದೆ, ಪಲಾಯನ ಮಾಡು.
ಏಳು ರಾಜಮಹಿಷಿ, ನಾನು ಈ ದಿನ ಒಬ್ಬ ಏಡಿಯಂತೆ ನಿನ್ನ ಸಲುವಾಗಿ ಪಲಾಯನ ಮಾಡುವೆನು.
ಹೊರಟು ಹೋಗು ತಂದೆ.
ನಿನ್ನಲ್ಲಿಯ ಪಲಾಯನ ನಿಲ್ಲುವಂಚಕ. ಅಮ್ಮ, ಎಲ್ಲಿಗೆ ಹೋಗುವೆ?
ಕುಮಾರ,
ಅಮ್ಮ,
ನನ್ನ ಮಾತನ್ನು ಕೇಳು ಕುಮಾರ.
ಈ ಒಂದಲ್ಪ ಯುದ್ಧದ ಸಲುವಾಗಿ ನೀನು ನನ್ನ ಅಳದ ಮಾತೆ ಇಷ್ಟೊಂದು ಕಾತರಳಾಗುವುದೇ? ನನ್ನ ಬಲದಲ್ಲಿ ಛಲದಲ್ಲಿ ನಿನಗೆ ಅನುಮಾನವೇ ತಾಯಿ?
ಕುಮಾರ,
ಭಯವೇಕೆ ಬಿಡು ಮಾತೆಯೇ. ಅಮ್ಮ,
ಕುಮಾರ, ನನ್ನ ಮಾತನ್ನು ಕೇಳು ಕಂದ.
ಭಯವೇಕೆ ಬಿಡು ಮಾತೆಯೇ, ಎನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆಯೇ. ಅಮ್ಮ,
ಸುಯೋಧನ, ನನ್ನ ಮಾತನ್ನು ಕೇಳು ಕಂದ. ಸುಯೋಧನ,
ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಳೆ. ಅಮ್ಮ, ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಳೆ, ದರೆಯೋಳ್ದಾರ್ಮಗೆ ಕೀರ್ತಿಯ ತರುವೆ. ಅಮ್ಮ, ಅಮ್ಮ, ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಳೆ, ದರೆಯೋಳ್ದಾರ್ಮಗೆ ಕೀರ್ತಿಯ ತರುವೆ, ದುರುಳ ಪಾಂಡವರನ್ನು ಮಳದೋಳ್ ಬಲಿ ಕೊಡುವೆ. ಅಮ್ಮ,
ಸುಯೋಧನ, ಕೇಳು ಕಂದ.
ದುರುಳ ಪಾಂಡವರನ್ನು ರಣದೋಳ್ ಬಲಿ ಕೊಡುವೆ, ಗಣಧರ ಕೀರ್ತಿಯ ಗಳಿಸುತ್ತ ಮೆರೆವೆ. ಅಮ್ಮ ಗಣಧರ ಕೀರ್ತಿಯ ಗಳಿಸುತ್ತ ಮೆರೆವೆ, ಭಯವೇಕೆ ಬಿಡು ಮಾತೆಯೇ. ಎನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆಯೇ.
ಕುಮಾರ, ಛಲವೇಕೆ ಕುರುನಂದನ, ನಿನ್ನ ಛಲದಾದಿರೇ ಕವಿ ಕುರುವಂಶ ಧಮನ.
ಪಾಂಡವರು
ಛಲವೇಕೆ ಕುರುನಂದನ.
ಅಮ್ಮ
ಕುಮಾರ, ನನ್ನ ಮಾತನ್ನು ಕೇಳು ಕಂದ. ಸುಯೋಧನ, ದುಡುಕಿನಿ ಕೆಡಬೇಡ, ಕೆಡುಕನಾತಿಸಬೇಡ. ದುಡುಕಿನಿ ಕೆಡಬೇಡ, ಕೆಡುಕನಾತಿಸಬೇಡ. ಪಾಂಡುನಂದನರೊಳು ದ್ವೇಷವೆನಿಸಬೇಡ.
ಆ
ಸುಯೋಧನ, ನನ್ನ ಮಾತನ್ನು ಕೇಳು. ದುಡುಕಿನಿ ಕೆಡಬೇಡ, ಕೆಡುಕನಾತಿಸಬೇಡ. ಪಾಂಡುನಂದನರೊಳು ದ್ವೇಷವೆನಿಸಬೇಡ. ಕುರುಪಾಂಡವರ ಸೋದರ ಪ್ರೇಮ ಕುವರ,
ಅಮ್ಮ
ಕುವರ, ಕುರುಪಾಂಡವರು ಸೋದರ ಪ್ರೇಮ. ಸುಯೋಧನ, ಕುರುಪಾಂಡವರ ಸೋದರ ಪ್ರೇಮ ಸಾರುನಿ ಧರೆಯೊಳಗೆ ನಿಜ ಶೌರ್ಯವ, ಸಾರುನಿ ಧರೆಯೊಳಗೆ ನಿಜ ಶೌರ್ಯವ. ಛಲವೇಕೆ ಕಂದ ಛಲವೇಕೆ, ತನಯ ಛಲವೇಕೆ ಕುರುನಂದನ, ಕುರುನಂದನ, ಕುರುನಂದನ.
ಕೆಡು ನುಡಿಗಳ ನೀ ನುಡಿಯದಿರು ನೀ.
ಕುಮಾರ,
ಅಮ್ಮ ನೀ ಕೆಡು ನುಡಿಗಳ ನೀ ನುಡಿಯದಿರು ನೀ. ಸಾಕು ನಿನ್ನ ನೀತಿ ಬೋಧೆ, ಸಾಕು ನಿನ್ನ ನೀತಿ ಬೋ ಹೇಳನು, ಸಾಕು ನಿನ್ನ ನೀತಿ ಬೋ. ದರೆಯೊಳಗೆ ಗುರುಪತಿಗೆ ಸರಿಸಮನೆ ಭಯವೇಕೆ ಬಿಡು ಮಾತೆಯೇ. ಎನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ, ಭಯವೇಕೆ ಅಮ್ಮ, ಭಯವೇಕೆ ಮಾತೆ, ಭಯವೇಕೆ ಬಿಡು ಮಾತೆಯೇ.
ಕುಮಾರ,
ಅಮ್ಮ, ನೀನು ಈ ವಿಚಾರದಲ್ಲಿ ತಾಟಸ್ಥ್ಯ ಭಾವವಹಿಸು.
ಕುಮಾರ,
ನಡೆತಾಯಿ ನಿನ್ನ ಅರಮನೆಗೆ.
ಸುಯೋಧನ, ಸುಯೋಧನ.
ಅಮ್ಮ, ಸಹೋದರ, ಈ ಕಪಟಿಯ ವಾಗ್ವಾದವನ್ನು ಕೇಳುವುದೇನು?
ಅಗ್ರಜ,
ತೆಗೆದುಕೋ, ತೆಗೆದುಕೋ ಈ ಹಗ್ಗವನ್ನ, ಬಂಧಿಸು ಈ ಕಪಟಿಯನ್ನ.
ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ?
ನಿನ್ನನ್ನು.
ಬೀಸಣಿಕೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು, ಬಟ್ಟೆಯಿಂದ ಬೆಂಕಿಯನ್ನು ಬಂಧಿಸಲಾದೀತೆ. ವ್ಯರ್ಥ, ಇದು ನಿಮ್ಮಿಂದ ಅಸಾಧ್ಯ. ಈಗ ಬಂಧಿಸಿರಿ ನನ್ನನ್ನು.
ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಮಾಯೆ ಮಾಯೆ ಮಾಯೆ, ಎಲ್ಲೆಲ್ಲಿಯೂ ಮಾಯೆ, ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ.
ಕಿರೀಟಕ್ಕೆ
ಪರಮಾತ್ಮ, ಪಾಂಡವ ಪಕ್ಷಪಾತಿಯಾದ ಪರಮ ಪುರುಷೋತ್ತಮ ಮಹಾಮಹಿಮನಾದ ನೀನು ಈ ಕುಲಹೀನನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಪರಮಾತ್ಮ?
ಕರ್ಣ, ಕರ್ಣ, ನೀನು ಕುಲಹೀನನಲ್ಲ, ನನ್ನ ಪ್ರಿಯ ಬಂಧು, ಪಾಂಡವರ ಜ್ಯೇಷ್ಠ ಪುತ್ರ, ಕುಂತಿದೇವಿಯ ಜ್ಯೇಷ್ಠ ಪುತ್ರ.
ಪರಮಾತ್ಮ, ಪರಮಾತ್ಮ, ನಾನು ನಿನ್ನ ಪ್ರಿಯ ಬಂಧುವೆ, ಪ್ರಥಮ ಪಾಂಡವನೇ, ಆ ಕುಂತಿ ದೇವಿಯ ಜ್ಯೇಷ್ಠ ಪುತ್ರನೇ.
ಹೌದು ಕರ್ಣ.
ಬಹಳ ಚೆನ್ನಾಗಿದೆ ದೇವ ನಿನ್ನ ವಿನೋದ ಪ್ರಸಂಗವು. ಓಹೋ, ಮರೆತಿದ್ದೆ, ಇದು ಯುದ್ಧ ಕಾಲ, ಅದರಲ್ಲಿಯೂ ನೀನು ಆ ಪಾಂಡವರ ಪಕ್ಷಪಾತಿ, ಆ ಪಾಂಡವರ ತಲೆ ಕಾಯಲು ನಿಂತಿ ವಂಚಿಸಿ ಮಾತನಾಡುತ್ತಿರುವೆಯಾ ದೇವ?
ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಪರಮಾತ್ಮ, ಸತ್ಯವೆಂದು ನಂಬಲಿ, ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇನು ಪರಮಾತ್ಮ?
ಏಕಿಲ್ಲ ಕರ್ಣ, ಹಿಂದೆ ನಿನ್ನ ತಾಯಿಯಾದ ಕುಂತಿದೇವಿಯು ದೂರ್ವಾಸ ಮುನಿಗಳಿಂದ 5 ವರಗಳನ್ನು ಪಡೆದು ಅವುಗಳು ಫಲಿಸುವವೋ ಇಲ್ಲವೋ ಎಂದು ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಲು ನೀನು ಜನಿಸಿದೆ.
ಪರಮಾತ್ಮ, ಅಯ್ಯೋ ವಿಧಿ,
ಲೋಕಾಪವಾದಕ್ಕೆ ಎದರಿ ನಿನ್ನ ತಾಯಿಯು ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು.
ಶಿವ ಶಿವ
ಮುಂದೆ ಸೂತಕುಲದವರಿಗೆ ಸಿಕ್ಕಿ ಅವರ ಲಾಲನೆ ಪಾಲನೆಯಲ್ಲಿ ಬೆಳೆದು ಈಗ ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲೀಕನಾಗಿರುವೆ. ಕುಲಹೀನನಲ್ಲ ಕೇಳೆನ್ನ ಮಾತ ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಅಂಶದೊಳವತರಿಸಿದವ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ.
ಪರಮಾತ್ಮ, ಪರಮಾತ್ಮ, ದೇವಾ,
ಕರ್ಣ,
ಪರಮಾತ್ಮ,
ಮಾತೆ ನಿನ್ನವಳು ಕುಂತಿ, ವರ ಪಾಂಡವರ ಜನನಿ.
ಅಯ್ಯೋ ಕೃಷ್ಣ ಪರಮಾತ್ಮ, ಪರಮಾತ್ಮ,
ಮಾತೆ ನಿನ್ನ ಒಡು ಕುಂತಿ ವರ ಪಾಂಡವ ರಾಜನನಿ ದರೆಯ ಬೆಳಗುವ ರವಿಯ ಕರುಣದಿ.
ವಿಧಿ.
ಕರ್ಣ,
ಪರಮಾತ್ಮ
ದರೆಯ ಬೆಳಗುವ ರವಿಯ ಕರುಣದಿ ಮಹಾಮಹಿಮನೆಂದೆನಿಸಿ ಮೆರೆವ ಸುರಧೀರ ಸುಕುಮಾರ ಬಾ, ರವಿಸುತನೆ ಸುಕುಮಾರ ಬಾ.
ಪರಮಾತ್ಮ
ಕರ್ಣ,
ಪರಮಾತ್ಮ
ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಅಮಿತ ಭುವನದೋಳು ಕೀರ್ತಿಯ ಪಡೆವೆ. ಕರ್ಣ,
ಪರಮಾತ್ಮ
ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಅಮಿತ ಭುವನದೋಳು ಕೀರ್ತಿಯ ಪಡೆವೆ. ಘನಕರವೆನಿಸಿದ ಮೇದಿನಿಯೊಳು ನೀ,
ಪರಮಾತ್ಮ
ಘನಕರವೆನಿಸಿದ ಮೇದಿನಿಯೊಳು ನೀ ಮಹಾಮಹಿಮನೆಂದೆನಿಸಿ ಮೆರೆವ ದುರಧೀರ ಸುಕುಮಾರ ಬಾ, ರವಿಸುತನೆ ಸುಕುಮಾರ ಬಾ. ಕರ್ಣ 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 ಕರ್ಣ
ಪರಮಾತ್ಮ ಪರಮಾತ್ಮ.
ಕರ್ಣ, ಈಗಲೂ ನನ್ನ ಸಂಗಡ ಬಾ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಕೆಳಗೆ ಕೆಡಹುವೆನು. ಅವರಿಂದಲೂ ಧೀಮಂತ ರಾಜರಿಂದಲೂ ಓಲೈಸಿಕೊಂಡು ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜ್ಯಭಾರವನ್ನಾಳುವಂತೆ ಬಾ ಕರ್ಣ.
ಪರಮಾತ್ಮ ಪರಮಾತ್ಮ. ಹಾಗಾದರೆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ.
ಹೌದು ಕರ್ಣ,
ಪರಮ ಭಾಗ್ಯವತಿಯಾದ ಕುಂತೀದೇವಿಯು ನನ್ನ ಹೆತ್ತ ತಾಯಿ.
ನಿಜ
ಇದು ಸತ್ಯ ಸಂಗತಿಯೇ ಪರಮಾತ್ಮ?
ಕರ್ಣ.
ಪರಮಾತ್ಮ,
ನೀನು ಪೂಜಿಸುತ್ತಿರುವ ಆ ಸೂರ್ಯ ದೇವನಾಣೆಗೂ ಸತ್ಯ ಸತ್ಯ ಸತ್ಯ.
ಹಾ, ನನ್ನ ಭಾಗದ ದುರ್ವಿಧಿಯೇ ಪರಮಾತ್ಮ.
ಕರ್ಣ
ದೇವಾ ಶೋಧನೆಗೆ ನೀದು ವಿಧಿ ಶಾಪ. ಪರಮಾತ್ಮ
ಕರ್ಣ,
ದೇವಾ ಶೋಧನೆಗೆ ನೀದು ವಿಧಿ ಶಾಪ. ಪಾಪಿಯ ಕಡು ಪಾಪಕೀಡಾದ ದೇವಾ, ಶೋಧನೆಗೆ ಶಾಪ. ಪರಮಾತ್ಮ, ಪಾಂಡವರು ನನ್ನ ಸಹೋದರರೇ.
ಕರ್ಣ, ಹೌದು ಕರ್ಣ.
ಅಯ್ಯೋ, ಬಹುದಿನ ನೊಂದೇ ಬಂಧುಗಳಾರೆಂದು ಪರಮಾತ್ಮ,
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರೆಂದು ಹಿಂದುವ ಜನ ನಿಂದೆಯಲ್ಲಿ ಬೆಂದೆ ಪರಮಾತ್ಮ,
ಕರ್ಣ,
ಹಿಂದುವ ಜನ ನಿಂದೆಯಲ್ಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರಿಯೇ. ಪರಮಾತ್ಮ,
ಕರ್ಣ,
ಬಂದ ವಿಮೋಚನ ಮಾರ್ಗವನರಿಯೇ ದೇವಾ, ಶೋಧನೆಗೆ ಶಾಪ. ಪಾಪಿಯಾದ ಕಡು ಪಾಪಕೀಡಾದ ದೇವಾ, ಶೋಧನೆಗೆ ಶಾಪ. ಪರಮಾತ್ಮ
ಕರ್ಣ,
ದೇವಾ, ಪಾಂಡವರು ನನ್ನ ಸಹೋದರರೇ.
ಕರ್ಣ, ಹೌದು ಕರ್ಣ.
ಜನ್ಮ ರಹಸ್ಯದ ಆಂತರ್ಯವರಿತು, ಜನುಮದಾತೆಯ ನಿರ್ಭಯವರಿತೋ ದೇವಾ, ದೇವಾ, ದೇವಾ. ಜನ್ಮ ರಹಸ್ಯದ ಆಂತರ್ಯವರಿತು, ಜನುಮದಾತೆಯ ನಿರ್ದಯವರಿತೋ ಜೀವಿಸಲೇ ಪರಿ ಸಹಜರ ಸಮಗೂಡಿ ಪರಮಾತ್ಮ. ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ ಪರಮಾತ್ಮ.
ಹೌದು ಕರ್ಣ. ಕರ್ಣ
ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಗೆ ವಿಧಿ ಶಾಪ ಪಾಪಿಯಾದ ಕಡು ಪಾಪ ಕೀಡಾದ ದೇವಾ ಶೋಧನೆಗೆ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ಒಂದು ಕಡೆ ಆಶ್ರಯವನ್ನು ನೀಡಿ ಆಧರಿಸಿದ ಪ್ರಭು ಕೌರವೇಶ್ವರ ಪರಮಾತ್ಮ, ಮತ್ತೊಂದು ಕಡೆ ಪಾಶವನ್ನು ಕೊರಳಿಗೆ ಸುತ್ತಿರುವ ಪಾಂಡವರು.
ಕರ್ಣ ಕರ್ಣ
ಈ ಇರುವರಲ್ಲಿ ಯಾರನ್ನು ತ್ಯಜಿಸಲಿ, ಯಾರನ್ನು ಆಶ್ರಯಿಸಲಿ ದೇವ, ಯಾರನ್ನು ಆಶ್ರಯಿಸಲಿ
ಕರ್ಣ, ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನಿನ್ನನ್ನು ಅದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡಿದ್ದೇನೆ.
ಪರಮಾತ್ಮ?
ಇನ್ನು ಮುಂದೆ ಯಾರನ್ನು ತ್ಯಜಿಸಬೇಕು, ಯಾರನ್ನು ಆಶ್ರಯಿಸಬೇಕು ಎಂದು ನೀನೇ ನಿರ್ಧಾರ ಮಾಡು.
ಪರಮಾತ್ಮ.
ಆ ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಂಡಾಗಲೆಲ್ಲ, ದೇವ, ಆ ಕರ್ಣನಾರು, ಆತನನ್ನು ಕಂಡಾಗಲೆಲ್ಲ ನನಗೆ ಮರುಕ ಉಂಟಾಗುವುದೆಂದು ಹೇಳುತ್ತಿದ್ದಳು.
ದೇವ, ಅಯ್ಯೋ ವಿಧಿ, ಅಯ್ಯೋ ಪರಮಾತ್ಮ,
ಈಗ ತಾನೇ ಈ ವಿಚಾರವನ್ನು ತಿಳಿಸಿ ಬಂದಿದ್ದೇನೆ. ಆಕೆಯೂ ಸಹ ನಿನ್ನನ್ನು ಕಾಣಲು ಗಂಗಾ ತೀರಕ್ಕೆ ಬರುವಳು. ಕರ್ಣ,
ಪರಮಾತ್ಮ,
ಬಹಳ ಸಂತೋಷದಿಂದ ಬರುವ ಅವಳ ಮನಸ್ಸನ್ನು ನೋಯಿಸಬೇಡ. ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ?
ಆಗಬಹುದು ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಪರಮ ಭಾಗ್ಯವತಿಯಾದ ಕುಂತಿ ದೇವಿಯು ನನ್ನ ಎತ್ತ ತಾಯಿ. ಧರ್ಮ, ಧರ್ಮ ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ನನ್ನ ಸಹೋದರನೇ. ರುದ್ರಾಂಶಿ ಸಂಭೂತ ಸಾವಿರಾರು ಆನೆ ಬಲವುಳ್ಳ ಭೀಮಸೇನ, ಭೀಮಸೇನನು ನನ್ನ ಸಹೋದರನೇ. ತೇಜೋಮೂರ್ತಿಗಳಾದ ನಕುಲ ಸಹದೇವರು ನನ್ನ ಅಣ್ಣ ತಮ್ಮಂದಿರೇ. ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ಧನುಂಜಯ, ಭೀಮಸ್ತು, ಸವ್ಯಸಾಚಿ ಎಂಬ ದಶನಾಮಗಳನ್ನು ಹೊತ್ತು ದಶ ದಿಕ್ಕುಗಳಲ್ಲಿ ಬೆಳಗುತ್ತಿರುವ ಆ ನನ್ನ ಪರಮ ವೈರಿ ಪಾರ್ಥ, ನೀನು ನನ್ನ ಸಹೋದರನೇ. ಹೇ ಪಾರ್ಥ, ಹೇ ಪಾರ್ಥ, ಈ ಮಹಾಭಾರತ ಯುದ್ಧದಲ್ಲಿ ನಿನ್ನ ಶಿರಸ್ಸು ಈ ರಕ್ತದ ಮಡುವಿನಲ್ಲಿ ಕೊಚ್ಚು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲು, ಹೇಗೆ ನೋಡಲು? ಅಯ್ಯೋ ವಿಧಿ, ಇದುವರೆಗೂ ಬಂಧು ಬಾಂಧವರು ಯಾರೆಂದು ತಿಳಿಯದೆ ವ್ಯಥೆ ಪಡುತ್ತಿದ್ದೆ. ಈಗ ಬಂಧು ಬಾಂಧವರು ಯಾರೆಂದು ತಿಳಿದ ಬಳಿಕ ಮನಸ್ಸಿಗೆ ಅಂತಹ ಉಭಯ ಸಂಕಟ. ಹೇ ಪಾಪಿಕರ್ಣ, ಹೇ ಪಾಪಿಕರ್ಣ, ಪಾಂಡವರಲ್ಲಿ ಹುಟ್ಟಿ ಪಾಂಡವರನ್ನು ಕೊಲ್ಲುವ ಗತಿ ಬಂದಿತ್ತಲ್ಲೋ. ಕೊಲ್ಲಲೇಂ ಪಾಂಡು ಕುಮಾರರಂ, ಕೊಲ್ಲಲೇಂ ದುರದೊಳ್ ತಮ್ಮಂದಿರಂ ಕೊಲ್ವುದೇ. ಆ ಕೊಲ್ಲದ ನಾಂಬಿಟ್ಟಡೆ, ಕೊಲ್ಲದ ನಾಂಬಿಟ್ಟಡೆ ಈ ದಾರುಣಿಯ ಕೌರವೇಶ್ವರನು ಸುಖ ಸಂಪತ್ತಿನಿಂ ಬಾಳುವನೇ.
ಆ ಆ ಛಲದಿಂ ಪಾರ್ಥನ ರುಂಡವಂ ತರಿದು, ಛಲದಿಂ ಪಾರ್ಥನ ರುಂಡವಂ ತರಿದು ಮಸ್ತಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಹಿಸಲ್ ಕಾಗದೆ. ಮಸ್ತಾಮಿಗಾನಂದವಂ ಸಹಿಸಲ್ ಕಾಗದೆ ಪಾರ್ಥನಗೋರ ಶರಕ್ಕೆ ನಾಂ ತುತ್ತಾಗಲೇ ನಾಂ ಸಾಯಲೇ.